ಜೈ ಹಿಂದ್ ಸ್ನೇಹಿತರೆ, 2025ರ most and most trending topic CM and governors, ರಾಜ್ಯಗಳ ಮತ್ತು ಕೇಂದ್ರಾಡಳಿತ ಪ್ರದೇಶದ ಮುಖ್ಯಮಂತ್ರಿಗಳು ಮತ್ತು ರಾಜ್ಯಪಾಲರ ಬಗ್ಗೆ ಕಂಪ್ಲೀಟ್ ಆಗಿರುವಂಥ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಇವತ್ತಿನ ಸೆಷನ್ನ ವಿಶೇಷತೆ ಏನು ಕೇಳಿದ್ರೆ, ಪ್ರತಿ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶದ ಮುಖ್ಯಮಂತ್ರಿ ಮತ್ತು ರಾಜ್ಯಪಾಲರ ಬಗ್ಗೆ ಮತ್ತು ಮುಖ್ಯಮಂತ್ರಿಗಳು ಆಯ್ಕೆಯಾದಂತಹ ಪಕ್ಷದ ಬಗ್ಗೆ, ರಾಜಧಾನಿಯ ಬಗ್ಗೆ, ಪ್ರಮುಖ ಅಂಶಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಸೊ ಮೊದಲ ಪ್ರಶ್ನೆ ಈ ರೀತಿ ಇದೆ: ಹರಿಯಾಣ ರಾಜ್ಯಕ್ಕೆ ಸತತ ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿ ಆಯ್ಕೆಯಾದವರು ಯಾರು? ಕಂಟಿನ್ಯೂಸ್ ಆಗಿ ಸೆಕೆಂಡ್ ಟೈಮ್ ಇವರು CM ಆಗಿ ಆಯ್ಕೆ ಆಗ್ತಿದ್ದಾರೆ. ಯಾರು ಕೇಳಿದ್ರೆ ಸರಿಯಾದ ಉತ್ತರ Nayab Singh Saini. Option B is the right answer. ಹರಿಯಾಣಕ್ಕೆ ನೂತನವಾಗಿ ಮುಖ್ಯಮಂತ್ರಿಯಾಗಿ ಆಯ್ಕೆಯಾದವರು ನಯಾಬ್ ಸಿಂಹ ಸೈನಿ. ಇವರು ಬಿಜೆಪಿಯನ್ನು ರೆಪ್ರೆಸೆಂಟ್ ಮಾಡ್ತಾರೆ, ಬಿಜೆಪಿ ಪಾರ್ಟಿಯವರು. ಇಲ್ಲಿನ ರಾಜ್ಯಪಾಲರು ಯಾರು ಕೇಳಿದ್ರೆ ಬಂಡಾರು ದತ್ತಾತ್ರೇಯ. ಬಂಡಾರು ದತ್ತಾತ್ರೇಯ ಇದಾರಲ್ಲ, ಇವರು ಹರಿಯಾಣದ ರಾಜ್ಯಪಾಲರು. ಸೊ ಹರಿಯಾಣದ ರಾಜಧಾನಿಯನ್ನು ನೋಡಿದ್ರೆ ಹರಿಯಾಣದ ರಾಜಧಾನಿ ಚಂಡೀಗಢ. ಚಂಡೀಗಢ ಹರಿಯಾಣದ ರಾಜಧಾನಿ. ಜಮ್ಮು ಮತ್ತು ಕಾಶ್ಮೀರ್ ಕೇಂದ್ರಾಡಳಿತ ಪ್ರದೇಶದ ಮೊದಲ ಮುಖ್ಯಮಂತ್ರಿಯಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Omar Abdullah. Option A is the right answer. Jammu ಮತ್ತು ಕಾಶ್ಮೀರ್ ಕೇಂದ್ರಾಡಳಿತ ಪ್ರದೇಶವಾದ ನಂತರ ಇದರ CM ಆಗಿ ಆಯ್ಕೆಯಾದವರು ಉಮರ್ ಅಬ್ದುಲ್ಲಾ. ಇವರು ನ್ಯಾಷನಲ್ ಕಾಂಗ್ರೆಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾರೆ, ನ್ಯಾಷನಲ್ ಕಾಂಗ್ರೆಸ್ ಪಕ್ಷದವರು. ನೋಡಿ, ಕೇಂದ್ರಾಡಳಿತ ಪ್ರದೇಶಕ್ಕೆ ರಾಜ್ಯಪಾಲರು ಇರೋದಿಲ್ಲ, ಬದಲಾಗಿ ಲೆಫ್ಟಿನೆಂಟ್ ಗವರ್ನರ್ ಇರ್ತಾರೆ. ಲೆಫ್ಟಿನೆಂಟ್ ಗವರ್ನರ್ಸ್ ಇರ್ತಾರೆ. ಸೊ ಜಮ್ಮು ಮತ್ತು ಕಾಶ್ಮೀರ ಕೇಂದ್ರಾಡಳಿತ ಪ್ರದೇಶದ ಲೆಫ್ಟಿನೆಂಟ್ ಗವರ್ನರ್ ಯಾರು ಕೇಳಿದ್ರೆ ಮನೋಜ್ ಸಿನ್ಹಾ. ಮನೋಜ್ ಸಿನ್ಹಾ. ಇನ್ನೊಂದು ಇಂಪಾರ್ಟೆಂಟ್ ಅಂಶ ಇದೆ, ಏನು ಕೇಳಿದ್ರೆ ಜಮ್ಮು ಮತ್ತು ಕಾಶ್ಮೀರ್ ಇದೆಯಲ್ಲ, ಇದು ಕೇಂದ್ರಾಡಳಿತವಾಗಿ ಪ್ರದೇಶವಾಗಿ ಸ್ಥಾಪನೆಯಾಗಿದ್ದು ಯಾವಾಗ ಅಂತೇಳಿ. ಸರಿಯಾದ ಉತ್ತರ ಅದಕ್ಕೆ 31 ಅಕ್ಟೋಬರ್ 2019ರಲ್ಲಿ ಇದು ಕೇಂದ್ರಾಡಳಿತ ಪ್ರದೇಶವಾಗಿ ರಚನೆಯಾಯಿತು, ಜಮ್ಮು ಮತ್ತು ಕಾಶ್ಮೀರ್. ಒಡಿಶಾ ರಾಜ್ಯದ ನೂತನ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಮೋಹನ ಚರಣ ಮಾಜಿ. ಮಾಜಿ ಅಲ್ಲ, ಇವರು ಹಾಲಿನೇ, ಬಟ್ ಹೆಸರಲ್ಲಿರೋದು ಮಾಜಿ ಅಂತೇಳಿ. ಮೋಹನ ಚರಣ ಮಾಜಿ ಇವರು. ಮೋಹನ್ ಚರಣ್ ಮಾಜಿ ಅವರು ಬಿಜೆಪಿ ಪಾರ್ಟಿಯನ್ನು ರೆಪ್ರೆಸೆಂಟ್ ಮಾಡ್ತಾರೆ, ಬಿಜೆಪಿ ಪಕ್ಷದಿಂದ ಆಯ್ಕೆಯಾದರು. ಸೊ ಒಡಿಸ್ಸಾದ ರಾಜಧಾನಿ ಯಾವುದು ನೋಡಿದ್ರೆ ಒಡಿಸ್ಸಾದ ರಾಜಧಾನಿ ಭುವನೇಶ್ವರ್.
ಭುವನೇಶ್ವರ್ ಒಡಿಸ್ಸಾದ ರಾಜಧಾನಿ. ಹಾಗಾದರೆ ಒಡಿಸ್ಸಾದ ರಾಜ್ಯಪಾಲರು ಯಾರು ಕೇಳಿದ್ರೆ ಡಾಕ್ಟರ್ ಹರಿಬಾಬು ಕಂಬಪತಿ. ಹರಿಬಾಬು ಕಂಬಲಪತಿ ಇವರು ರಾಜ್ಯಪಾಲರು. ಮೂರನೇ ಬಾರಿ ಅರುಣಾಚಲ್ ಪ್ರದೇಶದ ಮುಖ್ಯಮಂತ್ರಿಯಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಪೇಮಾ ಖಂಡು. ಪೇಮಾ ಖಂಡು ಅವರು ಸತತ ಮೂರನೇ ಬಾರಿ ಬಿಜೆಪಿಯಿಂದ ಆಯ್ಕೆಯಾಗಿದ್ದು, ಮೂರನೇ ಸಾರಿ ಇವರು ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗ್ತಾರೆ ಅರುಣಾಚಲ್ ಪ್ರದೇಶಕ್ಕೆ. ಸೊ ಅರುಣಾಚಲ್ ಪ್ರದೇಶದ ರಾಜಧಾನಿ ಇಟಾನಗರ. ಇಟಾನಗರ ಇದರ ರಾಜಧಾನಿ. ಮತ್ತು ಇದರ ರಾಜ್ಯಪಾಲರು ಯಾರು ಕೇಳಿದ್ರೆ ಕೇವಲ್ಯ ತ್ರಿವಿಕ್ರಮ ಪರನಾಯಕ. ಕೇವಲ್ಯ ತ್ರಿವಿಕ್ರಮ ಪರನಾಯಕ ಇವರು ರಾಜ್ಯಪಾಲರು. ಆಂಧ್ರ ಪ್ರದೇಶದ ನೂತನ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಚಂದ್ರಬಾಬು ನಾಯ್ಡು. ಚಂದ್ರಬಾಬು ನಾಯ್ಡು ಅವರು TDP Telugu Desam ಪಾರ್ಟಿಯನ್ನು ರೆಪ್ರೆಸೆಂಟ್ ಮಾಡ್ತಾರೆ. TDPಯಿಂದ ಆಯ್ಕೆಯಾದವರು ಚಂದ್ರಬಾಬು ನಾಯ್ಡು ಅವರ ಇವರು ಈ ಒಂದು ರಾಜ್ಯದ ರಾಜಧಾನಿ ಯಾವುದು ಕೇಳಿದ್ರೆ ಅಮರಾವತಿ. ಅಮರಾವತಿ AP Andhra ಪ್ರದೇಶದ ರಾಜಧಾನಿ. ಆಂಧ್ರ ಪ್ರದೇಶದ ರಾಜ್ಯಪಾಲರು ಯಾರು ಅಂದರೆ ಅಬ್ದುಲ್ ನಜೀರ್, ಎಸ್ ಅಬ್ದುಲ್ ನಜೀರ್ ರಾಜ್ಯಪಾಲರು. ತೆಲಂಗಾಣದ ನೂತನ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ರೇವಂತ್ ರೆಡ್ಡಿ. ರೇವಂತ್ ರೆಡ್ಡಿ ಕಾಂಗ್ರೆಸ್ ಪಕ್ಷದವರು, ಕಾಂಗ್ರೆಸ್ ಪಾರ್ಟಿನ ರೆಪ್ರೆಸೆಂಟ್ ಮಾಡ್ತಾರೆ ಇವರು. ಸೊ ತೆಲಂಗಾಣದ ರಾಜಧಾನಿ ಯಾವುದು ಅಂತ ನೋಡಿದ್ರೆ ಹೈದರಾಬಾದ್. ಹೈದರಾಬಾದ್ ತೆಲಂಗಾಣದ ರಾಜಧಾನಿ. ಹಾಗಾದರೆ ಗವರ್ನರ್ ಯಾರು? ಗವರ್ನರ್ ಯಾರು ಅಂದರೆ ಜಿಷ್ಣು ದೇವವರ್ಮ. ಜಿಷ್ಣು ದೇವವರ್ಮ ಇಲ್ಲಿನ ರಾಜ್ಯಪಾಲರು. ಸಿಕ್ಕಿಂ ರಾಜ್ಯದ ನೂತನ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಪ್ರೇಮ ಸಿಂಗ್ ತಮಂಗ್. ಪ್ರೇಮ ಸಿಂಗ್ ತಮಂಗ್ ಅವರು ಸಿಕ್ಕಿಂ ರಾಜ್ಯದ ನೂತನ ಮುಖ್ಯಮಂತ್ರಿಯವರು. ಸೊ ಇವರು ಸಿಕ್ಕಿಂ ಕ್ರಾಂತಿಕಾರಿ ಮೋರ್ಚಾವನ್ನು ರೆಪ್ರೆಸೆಂಟ್ ಮಾಡ್ತಾರೆ. ಸಿಕ್ಕಿಂ ಕ್ರಾಂತಿಕಾರಿ ಮೋರ್ಚಾ, ಸಿಕ್ಕಿಂ ಕ್ರಾಂತಿಕಾರಿ ಮೋರ್ಚಾ ಪಾರ್ಟಿಯನ್ನು ರೆಪ್ರೆಸೆಂಟ್ ಮಾಡ್ತಾರೆ. ಸೊ ಸಿಕ್ಕಿಂನ ರಾಜಧಾನಿ ಗ್ಯಾಂಗ್ಟೋಕ್.
ಗ್ಯಾಂಗ್ಟೋಕ್ ಸಿಕ್ಕಿಂನ ರಾಜಧಾನಿ. ಸಿಕ್ಕಿಂನ ರಾಜ್ಯಪಾಲರು ಯಾರು ಅಂದರೆ ಓಂ ಪ್ರಕಾಶ್ ಮಾಥೂರ್. ಓಂ ಪ್ರಕಾಶ್ ಮಾಥೂರ್ ಇವರು ಸಿಕ್ಕಿಂ ರಾಜ್ಯದ ರಾಜ್ಯಪಾಲರು. ಬಿಹಾರ ರಾಜ್ಯದ ನೂತನ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ Nitish Kumar. Nitish Kumar, option D is the right answer. ಇವರು ನಿತೀಶ್ ಕುಮಾರ್ ಅವರು JDU ಪಾರ್ಟಿಯನ್ನು ರೆಪ್ರೆಸೆಂಟ್ ಮಾಡ್ತಾರೆ. ಇನ್ನು ಬಿಹಾರ ರಾಜ್ಯದ ಬಗ್ಗೆ ನೋಡೋದಾದರೆ ಬಿಹಾರ ರಾಜ್ಯದ ರಾಜಧಾನಿ ಪಾಟ್ನಾ. ಪಾಟ್ನಾ ಇದರ ರಾಜಧಾನಿ. ಮತ್ತು ಇದರ ರಾಜ್ಯಪಾಲರು ಯಾರು ಅಂದರೆ ಆರಿಫ್ ಮೊಹಮ್ಮದ್ ಖಾನ್. ಆರಿಫ್ ಮೊಹಮ್ಮದ್ ಖಾನ್ ಅವರು ಬಿಹಾರ ರಾಜ್ಯದ ರಾಜ್ಯಪಾಲರು, ಗವರ್ನರ್. ಜಾರ್ಖಂಡ್ ರಾಜ್ಯದ ನೂತನ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಹೇಮಂತ್ ಸೊರೇನ್. ಹೇಮಂತ್ ಸೊರೇನ್ ಅವರು ನಾಲ್ಕನೇ ಸಾರಿ CM ಆಗ್ತಾ ಇರೋದು. ನಾಲ್ಕನೇ ಸಾರಿ CM ಆಗ್ತಾ ಇರೋದು ಹೇಮಂತ್ ಸೊರೇನ್ ಅವರು. ಇವರು ಜಾರ್ಖಂಡ್ ಮುಕ್ತಿ ಮೋರ್ಚಾ, ಜಾರ್ಖಂಡ್ ಮುಕ್ತಿ ಮೋರ್ಚಾ ಪಾರ್ಟಿಯನ್ನು ರೆಪ್ರೆಸೆಂಟ್ ಮಾಡ್ತಾರೆ. ಜಾರ್ಖಂಡ್ ಮುಕ್ತಿ ಮೋರ್ಚಾ. ಜಾರ್ಖಂಡ್ನ ರಾಜಧಾನಿ ರಾಂಚಿ. ರಾಜಧಾನಿ ರಾಂಚಿ. ನೋಡಿ, ನಮಗೆ ರಾಂಚಿ ಅಂದ ತಕ್ಷಣ ಯಾರು ನೆನಪಾಗುತ್ತೆ ಹೇಳಿ? MS Dhoni. So ಇರಲಿ. ಸೊ ಹಾಗಾದರೆ ಜಾರ್ಖಂಡ್ನ ರಾಜ್ಯಪಾಲರು ಯಾರು ಅಂತ ನೋಡಿದ್ರೆ ಸಂತೋಷ ಗಂಗಾವರ್. ಸಂತೋಷ ಗಂಗಾವರ್ ಇದಾರಲ್ಲ, ಸಂತೋಷ ಗಂಗಾವರ್ ಅವರು ಜಾರ್ಖಂಡ್ನ ರಾಜ್ಯಪಾಲರು. ರಾಜಸ್ಥಾನ್ ರಾಜ್ಯದ ನೂತನ ಮುಖ್ಯಮಂತ್ರಿ ಯಾರು? ರಾಜಸ್ಥಾನದ ನೂತನ ಮುಖ್ಯಮಂತ್ರಿ ಭಜನ್ ಲಾಲ್ ಶರ್ಮಾ. ಭಜನ್ ಲಾಲ್ ಶರ್ಮಾ ಅವರು ಬಿಜೆಪಿಯನ್ನು ರೆಪ್ರೆಸೆಂಟ್ ಮಾಡ್ತಾರೆ. ಬಿಜೆಪಿಯನ್ನು ರೆಪ್ರೆಸೆಂಟ್ ಮಾಡ್ತಾರೆ. ಇನ್ನು ರಾಜಸ್ಥಾನದ ಬಗ್ಗೆ ಹೇಳೋದಾದರೆ ಇದರ ರಾಜಧಾನಿ ಜಯಪುರ. ಜಯಪುರ ರಾಜಸ್ಥಾನದ ರಾಜಧಾನಿ. ಹಾಗೆಯೇ ರಾಜಸ್ಥಾನದ ರಾಜ್ಯಪಾಲರು ಯಾರು ಅಂದರೆ ಹರಿಚಾವೋ ಕಿಸಾನ್ ರಾವ್ ಬಾಲ್ಗಡೆ. ಹರಿಚಾವೋ ಕಿಸಾನ್ ರಾವ್, ಹೆಸರು ನೋಡಿ ವಿಶೇಷವಾಗಿದೆ, ಹರಿಚಾವೋ ಕಿಸಾನ್ ರಾವ್ ಬಾಲಗಡೆ.
ಇವರು ರಾಜಸ್ಥಾನದ ರಾಜ್ಯಪಾಲರು. ಮಧ್ಯಪ್ರದೇಶ ರಾಜ್ಯದ ನೂತನ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಮೋಹನ ಯಾದವ್. ಮೋಹನ ಯಾದವ್ ಅವರು BJP ಪಕ್ಷದಿಂದ ಆಯ್ಕೆಯಾದರು, BJP ಪಕ್ಷವನ್ನು ರೆಪ್ರೆಸೆಂಟ್ ಮಾಡ್ತಾರೆ. ಇನ್ನು ಮಧ್ಯಪ್ರದೇಶದ ಬಗ್ಗೆ ಹೇಳೋದಾದರೆ ಮಧ್ಯಪ್ರದೇಶದ ರಾಜಧಾನಿ ಭೋಪಾಲ್. MP ರಾಜಧಾನಿ ಯಾವುದು? ಭೋಪಾಲ್. ಹಾಗಾದರೆ ಇದರ ರಾಜ್ಯಪಾಲರು ಯಾರು? ಮಧ್ಯಪ್ರದೇಶದ ರಾಜ್ಯಪಾಲರು ಮಂಗೂಬಾಯಿ ಬಗನ್ಬಾಯಿ ಪಟೇಲ್. ಮಂಗೂಬಾಯಿ ಭಗನ್ಬಾಯಿ ಪಟೇಲ್ ಇವರು ಇದರ ರಾಜ್ಯಪಾಲರು. ಛತ್ತೀಸ್ಗಢ ರಾಜ್ಯದ ನೂತನ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ವಿಷ್ಣು ದೇವ ಸಾಯಿ. ವಿಷ್ಣು ದೇವ ಸಾಯಿ ಅವರು ಛತ್ತೀಸ್ಗಢದ ನೂತನ ಮುಖ್ಯಮಂತ್ರಿ. ಸೊ ವಿಷ್ಣು ದೇವ ಸಾಯಿ ಅವರು BJP ಪಕ್ಷದವರು, BJPಯನ್ನು ರೆಪ್ರೆಸೆಂಟ್ ಮಾಡ್ತಾರೆ. ಸೊ ಛತ್ತೀಸ್ಗಢದ ರಾಜಧಾನಿ ಯಾವುದು ಕೇಳಿದ್ರೆ ನಯಾ ರಾಯಪುರ, ನ್ಯೂ ರಾಯ್ಪುರ ಅಥವಾ ನಯಾ ರಾಯಪುರ. ಹಾಗಾದರೆ ಛತ್ತೀಸ್ಗಢದ ರಾಜ್ಯಪಾಲರು ಯಾರು ಅಂತ ನೋಡಿದ್ರೆ ರಾಮನ್ ಡೇಕಾ. ರಾಮನ್ ಡೇಕಾ ಇವರು ರಾಜ್ಯಪಾಲರು. ಕರ್ನಾಟಕದ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಸಿದ್ದರಾಮಯ್ಯ ಅವರು. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ. DCM DK Shivakumar. DK Shivakumar. ಕರ್ನಾಟಕದ ರಾಜಧಾನಿ ಗೊತ್ತಿದೆ, ಬೆಂಗಳೂರು. ಕರ್ನಾಟಕದ ರಾಜಧಾನಿ ಬೆಂಗಳೂರು. ಕರ್ನಾಟಕ ರಾಜ್ಯ ಸ್ಥಾಪನೆ ಆಗಿದೆ ಯಾವಾಗ ಕೇಳಿದ್ರೆ 1 ನವೆಂಬರ್ 1956. ಕರ್ನಾಟಕದ ಪ್ರಸ್ತುತ ರಾಜ್ಯಪಾಲರು ತಾವರ್ ಚಂದ ಗೆಹ್ಲೋಟ್. ತಾವರ್ ಚಂದ ಗೆಹ್ಲೋಟ್. ಕರ್ನಾಟಕದ ಬಗ್ಗೆ ಒಂದು ಇಂಪಾರ್ಟೆಂಟ್ ಅಂಶ ಇದೆ, ನೋಟ್ ಮಾಡ್ಕೊಳ್ಳಿ. ಕರ್ನಾಟಕದ ಲೋಕಸಭಾ ಸ್ಥಾನಗಳ ಸಂಖ್ಯೆ, ಲೋಕಸಭಾ ಸ್ಥಾನಗಳ ಸಂಖ್ಯೆ 28. ಕರ್ನಾಟಕದ ರಾಜ್ಯಸಭಾ ಸ್ಥಾನಗಳ ಸಂಖ್ಯೆ 12. ಕರ್ನಾಟಕದ ವಿಧಾನಸಭಾ ಸ್ಥಾನಗಳ ಸಂಖ್ಯೆ 224. ಈ ಅಂಶಗಳು ತುಂಬ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ.
ಹಿಮಾಚಲ ಪ್ರದೇಶ ರಾಜ್ಯದ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಸುಖವಿಂದರ್ ಸಿಂಹ ಸುಖು. ಸುಖವಿಂದರ್ ಸಿಂಹ ಸುಖು ಅವರು ಹಿಮಾಚಲ ಪ್ರದೇಶದ ಮುಖ್ಯಮಂತ್ರಿ. ಇವರು ಕಾಂಗ್ರೆಸ್ ಪಕ್ಷವನ್ನು ರೆಪ್ರೆಸೆಂಟ್ ಮಾಡ್ತಾರೆ, ಕಾಂಗ್ರೆಸ್ ಪಕ್ಷದವರು ಇವರು. ಹಾಗೆಯೇ ಇದರ ರಾಜಧಾನಿ ನೋಡಿ, ಹಿಮಾಚಲ ಪ್ರದೇಶ ಅಂದ ತಕ್ಷಣ ಎರಡು ರಾಜಧಾನಿ ನೆನಪಾಗ್ಬೇಕು ನಿಮಗೆ. ಹಿಮಾಚಲ ಪ್ರದೇಶಕ್ಕೆ ಚಳಿಗಾಲದ ರಾಜಧಾನಿ ಬೇರೆ ಇದೆ, ಬೇಸಿಗೆ ರಾಜಧಾನಿ ಬೇರೆ ಇದೆ. ಹಾಗಾದರೆ ಯಾವುದ್ಯಾವುದು ಅದನ್ನು ನೋಡೋದಾದರೆ ಹಿಮಾಚಲ ಪ್ರದೇಶದ ಬೇಸಿಗೆಯ ರಾಜಧಾನಿ ಶಿಮ್ಲಾ. ಶಿಮ್ಲಾ ಬೇಸಿಗೆಯ ರಾಜಧಾನಿ. ಹಾಗಾದರೆ ಚಳಿಗಾಲದ ರಾಜಧಾನಿ ಯಾವುದು ಕೇಳಿದ್ರೆ ಧರ್ಮಶಾಲಾ. ಧರ್ಮಶಾಲಾ ಚಳಿಗಾಲದ ರಾಜಧಾನಿ ನೆನಪಿರಲಿ. ಹಾಗೆಯೇ ಹಿಮಾಚಲ ಪ್ರದೇಶದ ಪ್ರಸ್ತುತ ರಾಜ್ಯಪಾಲರು ಶಿವಪ್ರತಾಪ ಶುಕ್ಲಾ. ಶಿವ ಪ್ರತಾಪ ಶುಕ್ಲಾ ಇದರ ಪ್ರಸ್ತುತ ರಾಜ್ಯಪಾಲರು. ತ್ರಿಪುರಾ ರಾಜ್ಯದ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಮಾಣಿಕ್ ಸಹಾ. ಮಾಣಿಕ್ ಸಹಾ ಅವರು ಬಿಜೆಪಿಯಿಂದ ಆಯ್ಕೆ ಆಗ್ತಾರೆ. ತ್ರಿಪುರಾ ರಾಜ್ಯದ ಮುಖ್ಯಮಂತ್ರಿಯಾಗಿ ಆಯ್ಕೆಯಾದರು. ತ್ರಿಪುರಾ ರಾಜ್ಯದ ರಾಜಧಾನಿ ಅಗರ್ತಲಾ. ಅಗರ್ತಲಾ. ತ್ರಿಪುರಾದ ಪ್ರಸ್ತುತ ರಾಜ್ಯಪಾಲರು ಯಾರು ಅಂತ ನೋಡಿದ್ರೆ ಇಂದ್ರಸೇನಾ ರೆಡ್ಡಿ ನಲ್ಲು. ಇಂದ್ರಸೇನಾ ರೆಡ್ಡಿ ನಲ್ಲು ಇದರ ಪ್ರಸ್ತುತ ರಾಜ್ಯಪಾಲರು. ಗೋವಾ ರಾಜ್ಯದ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಪ್ರಮೋದ್ ಸಾವಂತ್. ಸೊ ಪ್ರಮೋದ್ ಸಾವಂತ್ ಅವರು ಬಿಜೆಪಿ ಪಕ್ಷದವರು, ಬಿಜೆಪಿಯನ್ನು ರೆಪ್ರೆಸೆಂಟ್ ಮಾಡ್ತಾರೆ. ಗೋವಾದ ರಾಜಧಾನಿ ಪಣಜಿ. ಪಣಜಿ ಮತ್ತು ಗೋವಾದ ಪ್ರಸ್ತುತ ರಾಜ್ಯಪಾಲರು PS Sreedharan Pillai. PS Sreedharan Pillai ಇದರ ಪ್ರಸ್ತುತ ರಾಜ್ಯಪಾಲರು. ಮಣಿಪುರ ರಾಜ್ಯದ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ N Biren Singh. Option B is the right answer, N Biren Singh. So ಮಣಿಪುರದ ರಾಜಧಾನಿ ಇಂಫಾಲ್. ಮಣಿಪುರದ ರಾಜಧಾನಿ ಇಂಫಾಲ್ ಮತ್ತು ಇದರ ಪ್ರಸ್ತುತ ರಾಜ್ಯಪಾಲರು, ಮಣಿಪುರದ ಪ್ರಸ್ತುತ ರಾಜ್ಯಪಾಲರು ಅಜಯ್ ಕುಮಾರ್ ಬಲ್ಲು. ಅಜಯ್ ಕುಮಾರ್ ಬಲ್ಲು ಇದರ ಪ್ರಸ್ತುತ ಗವರ್ನರ್.
ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಮಮತಾ ಬ್ಯಾನರ್ಜಿ. ಮಮತಾ ಬ್ಯಾನರ್ಜಿ. ಸೊ ಇವರು ತೃಣಮೂಲ ಕಾಂಗ್ರೆಸ್ಸನ್ನು ರೆಪ್ರೆಸೆಂಟ್ ಮಾಡ್ತಾರೆ. ತೃಣಮೂಲ ಕಾಂಗ್ರೆಸ್, ತೃಣಮೂಲ ಕಾಂಗ್ರೆಸ್ಸಿಂದ ಆಯ್ಕೆ ಆಗ್ತಾರೆ ಇವರು. ಸೊ ಪಶ್ಚಿಮ ಬಂಗಾಳದ ರಾಜಧಾನಿ ಕಲ್ಕತ್ತಾ. ಪಶ್ಚಿಮ ಬಂಗಾಳದ ಪ್ರಸ್ತುತ ರಾಜ್ಯಪಾಲರು ಯಾರು ಅಂದರೆ, ಪ್ರಸ್ತುತ ರಾಜ್ಯಪಾಲರು ಪಶ್ಚಿಮ ಬಂಗಾಳದ್ದು CV Ananda Bose. CV Ananda Bose ಇದರ ಪ್ರಸ್ತುತ ರಾಜ್ಯಪಾಲರು. ತಮಿಳುನಾಡಿನ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ MK Stalin. MK Stalin ತಮಿಳುನಾಡಿನ ಪ್ರಸ್ತುತ ಮುಖ್ಯಮಂತ್ರಿ. ಇವರು DMK ಪಕ್ಷವನ್ನು ರೆಪ್ರೆಸೆಂಟ್ ಮಾಡ್ತಾರೆ, ದ್ರಾವಿಡ ಮುನ್ನೇತರ ಕಜಗಂ ಅಂತೇಳಿ. ಸೊ ತಮಿಳುನಾಡಿನ ರಾಜಧಾನಿ ಚೆನ್ನೈ. ತಮಿಳುನಾಡಿನ ಪ್ರಸ್ತುತ ರಾಜ್ಯಪಾಲರು ಯಾರು ಅಂದರೆ, ತಮಿಳುನಾಡಿನ ಪ್ರಸ್ತುತ ರಾಜ್ಯಪಾಲರು RN Ravi, ಪ್ರಸ್ತುತ ಗವರ್ನರ್ ಇವರು. ಕೇರಳ ರಾಜ್ಯದ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ಪಿಣರಾಯಿ ವಿಜಯನ್. ಪಿಣರಾಯಿ ವಿಜಯನ್ ಅವರು ಕೇರಳ ರಾಜ್ಯದ ಪ್ರಸ್ತುತ ಮುಖ್ಯಮಂತ್ರಿ ಮತ್ತು ಇವರು ಭಾರತೀಯ ಕಮ್ಯುನಿಸ್ಟ್ ಪಾರ್ಟಿಯನ್ನು ರೆಪ್ರೆಸೆಂಟ್ ಮಾಡ್ತಾರೆ. ಭಾರತೀಯ ಕಮ್ಯುನಿಸ್ಟ್ ಪಾರ್ಟಿ. ಹಾಗಾದರೆ ಕೇರಳದ ರಾಜಧಾನಿ ಯಾವುದು ಅಂತ ನೋಡಿದ್ರೆ ತಿರುವನಂತಪುರ. ತಿರುವನಂತಪುರಂ. ಕೇರಳದ ಪ್ರಸ್ತುತ ರಾಜ್ಯಪಾಲರು ಯಾರು ಅಂದರೆ ರಾಜೇಂದ್ರ ವಿಶ್ವನಾಥ ಅರ್ಲೇಕರ್. ರಾಜೇಂದ್ರ ವಿಶ್ವನಾಥ ಅರ್ಲೇಕರ್. ಉತ್ತರ ಪ್ರದೇಶ ರಾಜ್ಯದ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ Yogi Adityanath. Option C is the right answer. Yogi Adityanath ಅವರು BJP ಪಕ್ಷವನ್ನು ರೆಪ್ರೆಸೆಂಟ್ ಮಾಡ್ತಾರೆ. ಇನ್ನು ಉತ್ತರ ಪ್ರದೇಶದ ರಾಜಧಾನಿ ಯಾವುದು ಅಂದರೆ ಲಕ್ನೋ. ಲಕ್ನೋ ಉತ್ತರ ಪ್ರದೇಶದ ರಾಜಧಾನಿ. ಉತ್ತರ ಪ್ರದೇಶದ ರಾಜ್ಯಪಾಲರು ಆನಂದಿ ಬೆನ್ ಪಟೇಲ್. ಆನಂದಿ ಬೆನ್ ಪಟೇಲ್. ಗುಜರಾತ್ ರಾಜ್ಯದ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಭೂಪೇಂದ್ರ ಪಟೇಲ್. ಭೂಪೇಂದ್ರ ಪಟೇಲ್ ಅವರು ಗುಜರಾತ್ ರಾಜ್ಯದ ಮುಖ್ಯಮಂತ್ರಿ. ಇವರು BJP ಪಕ್ಷವನ್ನು ರೆಪ್ರೆಸೆಂಟ್ ಮಾಡ್ತಾರೆ. ಇನ್ನು ಗುಜರಾತ್ ರಾಜ್ಯದ ಬಗ್ಗೆ ಹೇಳೋದಾದರೆ ಇದರ ರಾಜಧಾನಿ ಗಾಂಧಿನಗರ. ಗಾಂಧಿನಗರ. ಹಾಗಾದರೆ ಗುಜರಾತ್ನ ರಾಜ್ಯಪಾಲರು ಯಾರು? ರಾಜ್ಯಪಾಲರು ಯಾರು ಕೇಳಿದ್ರೆ ಆಚಾರ್ಯ ದೇವವ್ರತ.
ಆಚಾರ್ಯ ದೇವವ್ರತ ಇದರ ರಾಜ್ಯಪಾಲರು. ಅಸ್ಸಾಂ ರಾಜ್ಯದ ಮುಖ್ಯಮಂತ್ರಿ ಯಾರು? ಸೊ ಅಸ್ಸಾಂ ರಾಜ್ಯದ ಮುಖ್ಯಮಂತ್ರಿ Himanta Biswa Sarma. Option D is the right answer. Himanta Biswa Sarma. Himanta Biswa Sarma BJPಯನ್ನು represent ಮಾಡ್ತಾರೆ, BJP ಪಾರ್ಟಿಯವರು ಇವರು. ಸೊ ಇದರ ಅಸ್ಸಾಂನ ರಾಜಧಾನಿ ಯಾವುದು ಕೇಳಿದ್ರೆ ಡಿಸ್ಪುರ. ಅಸ್ಸಾಂನ ರಾಜಧಾನಿ ಡಿಸ್ಪುರ. ಹಾಗೆಯೇ ಅಸ್ಸಾಂನ ಪ್ರಸ್ತುತ ರಾಜ್ಯಪಾಲರು ಯಾರು ಕೇಳಿದ್ರೆ ಲಕ್ಷ್ಮಣ ಪ್ರಸಾದ ಆಚಾರ್ಯ. ಲಕ್ಷ್ಮಣ ಪ್ರಸಾದ ಆಚಾರ್ಯ. ಪಂಜಾಬ್ ರಾಜ್ಯದ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಭಗವಂತ ಮಾನ್. ಭಗವಂತ ಮಾನ್ ಅವರು AAP, Aam Aadmi ಪಾರ್ಟಿಯನ್ನು ರೆಪ್ರೆಸೆಂಟ್ ಮಾಡ್ತಾರೆ AAP ಅವರು. ಸೊ ಪಂಜಾಬ್ನ ರಾಜಧಾನಿ ಚಂಡೀಗಢ. ಚಂಡೀಗಢನ ಒಂದು ವಿಶೇಷತೆ ಇದೆ, ಆನಂತರ ಹೇಳ್ತೀನಿ ನಾನು. ಪಂಜಾಬ್ನ ರಾಜಧಾನಿ ಚಂಡೀಗಢ. ಪಂಜಾಬ್ನ ಪ್ರಸ್ತುತ ರಾಜ್ಯಪಾಲರು ಯಾರು ಅಂತ ನೋಡಿದ್ರೆ ಪಂಜಾಬ್ನ ಪ್ರಸ್ತುತ ರಾಜ್ಯಪಾಲರು ಗುಲಾಬಚಂದ್ ಕಟಾರಿಯಾ. ಗುಲಾಬಚಂದ್ ಕಟಾರಿಯಾ. ಮೇಘಾಲಯ ರಾಜ್ಯದ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಕಾನರಾಡ್ ಸಾಂಗ್ಮಾ. ಕಾನರಾಡ್ ಸಾಂಗ್ಮಾ ಅವರು ಮೇಘಾಲಯ ರಾಜ್ಯದ ಮುಖ್ಯಮಂತ್ರಿ. ಇವರು ಯಾವ ಪಕ್ಷವನ್ನು ರೆಪ್ರೆಸೆಂಟ್ ಮಾಡ್ತಾರೆ? ನೋಟ್ ಮಾಡ್ಕೊಳ್ಳಿ. ಇವರು National People Party, National People's Party, People ಪಾರ್ಟಿಯನ್ನು represent ಮಾಡ್ತಾರೆ, NPPಯನ್ನು ರೆಪ್ರೆಸೆಂಟ್ ಮಾಡ್ತಾರೆ. ಸೊ ಮೇಘಾಲಯದ ರಾಜಧಾನಿ ಯಾವುದು ಅಂದರೆ ಶಿಲ್ಲಾಂಗ್. ಹಾಗೆಯೇ ಮೇಘಾಲಯದ ಪ್ರಸ್ತುತ ರಾಜ್ಯಪಾಲರು ಯಾರು ಅಂದರೆ CH Vijayashankar. CH Vijayashankar. Uttarakhand ರಾಜ್ಯದ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಪುಷ್ಕರ ಸಿಂಹ ಧಾಮಿ. ಸೊ ಪುಷ್ಕರ ಸಿಂಹ ಧಾಮಿ ಅವರು BJPಯನ್ನು ರೆಪ್ರೆಸೆಂಟ್ ಮಾಡ್ತಾರೆ. ಇನ್ನು ಉತ್ತರಾಖಂಡ್ ರಾಜ್ಯದ ಬಗ್ಗೆ ಹೇಳೋದಾದರೆ ಉತ್ತರಾಖಂಡ್ನ ರಾಜಧಾನಿ ಎರಡು ರಾಜಧಾನಿ ಇದೆ. ಉತ್ತರಾಖಂಡ್ಗೆ ಕೂಡ ಎರಡು ರಾಜಧಾನಿ ಇದೆ, ನೋಟ್ ಮಾಡ್ಕೊಳ್ಳಿ. ಹಾಗಾದರೆ ಆ ಎರಡು ರಾಜಧಾನಿಗಳು ಯಾವುದು ಅಂತ ನೋಡಿದ್ರೆ ಡೆಹ್ರಾಡೂನ್ ಚಳಿಗಾಲದಲ್ಲಿ, ಡೆಹ್ರಾಡೂನ್ ಚಳಿಗಾಲದಲ್ಲಿ. ಹಾಗೆಯೇ ಬೇಸಿಗೆ ರಾಜಧಾನಿ ಯಾವುದು ಅಂದರೆ ಬೇಸಿಗೆ ರಾಜಧಾನಿ ಗರಸ್ವೆರ. ಗೆರಸ್ವೆರ.
ಉತ್ತರಾಖಂಡ್ನ ರಾಜ್ಯಪಾಲರು, ಪ್ರಸ್ತುತ ರಾಜ್ಯಪಾಲರು ಗುರುಮಿತ್ ಸಿಂಹ. ಗುರುಮಿತ್ ಸಿಂಹ ಇದು ಉತ್ತರಾಖಂಡ್ನ ಪ್ರಸ್ತುತ ರಾಜ್ಯಪಾಲರು. ನಾಗಾಲ್ಯಾಂಡ್ ರಾಜ್ಯದ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ Neiphiu Rio. Neiphiu Rio. So Neiphiu Rio ಅವರು ನ್ಯಾಷನಲ್ ಡೆಮೊಕ್ರೆಟಿಕ್ ಪಾರ್ಟಿಯನ್ನು ರೆಪ್ರೆಸೆಂಟ್ ಮಾಡ್ತಾರೆ. National Democratic Party, National Democratic ಪಾರ್ಟಿಯನ್ನು represent ಮಾಡ್ತಾರೆ ನೆಫ್ಯೂ ರಿಯೋ ಅವರು. ಸೊ ನಾಗಾಲ್ಯಾಂಡ್ನ ರಾಜಧಾನಿ ಕೋಹಿಮಾ. ಹಾಗೆಯೇ ನಾಗಾಲ್ಯಾಂಡ್ನ ಪ್ರಸ್ತುತ ರಾಜ್ಯಪಾಲರು ಯಾರು ಕೇಳಿದ್ರೆ ಎಲ್ ಗಣೇಶನ್. ಎಲ್ ಗಣೇಶನ್. ಮಿಜೋರಾಂ ರಾಜ್ಯದ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ Lal Duhoma. Lal Duhoma, option C is the right answer. ಇವರು ಜೋರೆಮ್ ಪೀಪಲ್ಸ್ ಮೂವ್ಮೆಂಟ್ ಪಾರ್ಟಿಯ ರೆಪ್ರೆಸೆಂಟ್ ಮಾಡ್ತಾರೆ. ಜೋರೆಮ್ ಪೀಪಲ್ಸ್ ಮೂವ್ಮೆಂಟ್. ಸೊ ಮಿಜೋರಾಂನ ರಾಜಧಾನಿ ಐಜ್ವಾಲ್ ಮತ್ತು ಪ್ರಸ್ತುತ ರಾಜ್ಯಪಾಲರು VK ಸಿಂಹ. ಇದೆರಡು ಕೂಡ ನೋಟ್ ಮಾಡ್ಕೊಳ್ಳಿ. ಮಹಾರಾಷ್ಟ್ರ ರಾಜ್ಯದ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ Devendra Fadnavis. Option B is the right answer. Devendra Fadnavis BJಪಿಯನ್ನು represent ಮಾಡ್ತಾರೆ. ಮಹಾರಾಷ್ಟ್ರದ ರಾಜಧಾನಿ ಮುಂಬೈ. ಮಹಾರಾಷ್ಟ್ರದ ಪ್ರಸ್ತುತ ರಾಜ್ಯಪಾಲರು CP Radhakrishnan. CP Radhakrishnan. ನವದೆಹಲಿಯ ನೂತನ ಮುಖ್ಯಮಂತ್ರಿ ಯಾರು? ಸರಿ ಉತ್ತರ ರೇಖಾ ಗುಪ್ತಾ. ರೇಖಾ ಗುಪ್ತಾ ಅವರು ನವದೆಹಲಿಯ 9ನೇ CM ಆಗಿ ಆಯ್ಕೆಯಾದರು, 9ನೇ ಮುಖ್ಯಮಂತ್ರಿಯಾಗಿ ಆಯ್ಕೆಯಾದರು. BJP ಪಕ್ಷದವರು ಇವರು, BJP ಪಕ್ಷದವರು. ಸೊ ನವದೆಹಲಿ ಕೇಂದ್ರಾಡಳಿತ ಪ್ರದೇಶವಾಗಿರೋದ್ರಿಂದ ಮತ್ತು ರಾಷ್ಟ್ರದ ರಾಜಧಾನಿ ಪ್ರದೇಶವಾಗಿರೋದ್ರಿಂದ ಇಲ್ಲಿ ಉಪರಾಜ್ಯಪಾಲರು ಇರ್ತಾರೆ. ಉಪರಾಜ್ಯಪಾಲರು ಇರ್ತಾರೆ. ಸೊ ನವದೆಹಲಿಯ ಪ್ರಸ್ತುತ ಉಪರಾಜ್ಯಪಾಲರು ವಿನಯ್ ಕುಮಾರ್ ಸಕ್ಸೇನಾ. ವಿನಯ್ ಕುಮಾರ್ ಸಕ್ಸೇನಾ.
ಪುದುಚೇರಿಯ ನೂತನ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ N Rangaswamy. N Rangaswamy. So N Rangaswamy ಅವರು ಆಲ್ ಇಂಡಿಯಾ NR ಕಾಂಗ್ರೆಸ್ಗೆ ರೆಪ್ರೆಸೆಂಟ್ ಮಾಡ್ತಾರೆ. All India NR Congress represent ಮಾಡ್ತಾರೆ. ಸೊ ಇದರ ರಾಜಧಾನಿ ಪುದುಚೇರಿ. ಪುದುಚೇರಿ ಇದರ ರಾಜಧಾನಿ. ಇದರ ಉಪರಾಜ್ಯಪಾಲರು ಯಾರು ಕೇಳಿದ್ರೆ ನೋಡಿ, ಇದು ಕೇಂದ್ರಾಡಳಿತ ಪ್ರದೇಶವಾಗಿರೋದ್ರಿಂದ ಇಲ್ಲಿ ರಾಜ್ಯಪಾಲರು ಇರಲ್ಲ, ಬದಲಾಗಿ ಉಪರಾಜ್ಯಪಾಲರು ಇರ್ತಾರೆ. ಇಲ್ಲಿನ ಉಪರಾಜ್ಯಪಾಲರು ಕೆ ಕೈಲಾಶನಾಥನ್. ಕೆ ಕೈಲಾಶನಾಥನ್. ಸ್ನೇಹಿತರೆ, ಪುದುಚೇರಿ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಅಂಶ ಇದೆ. ಪುದುಚೇರಿಯಿಂದ ರೆಪ್ರೆಸೆಂಟ್ ಆಗುವಂತಹ ಲೋಕಸಭೆ ಮತ್ತು ರಾಜ್ಯಸಭೆ ಸೀಟ್ಗಳ ಬಗ್ಗೆ ಏನು ವಿಶೇಷತೆ ಏನು ಕೇಳಿದ್ರೆ, ಲೋಕಸಭೆಗೂ ಕೂಡ ಒಂದೇ ಸೀಟು ಆಯ್ಕೆ ಆಗುತ್ತೆ ಇಲ್ಲಿಂದ, ಮತ್ತು ರಾಜ್ಯಸಭೆಗೂ ಕೂಡ ಒಂದೇ ಸೀಟು ಆಯ್ಕೆ ಆಗೋದು. ಎಲ್ಲಿಂದ ಕೇಳ್ತಾರೆ? ಪುದುಚೇರಿ ಅಂತೇಳಿ ಗೊತ್ತಿರಲಿ. ಅಂಡಮಾನ್ ಮತ್ತು ನಿಕೋಬಾರ್ನ ಲೆಫ್ಟಿನೆಂಟ್ ಗವರ್ನರ್ ಯಾರು? ಸರಿಯಾದ ಉತ್ತರ ದೇವೇಂದ್ರ ಕುಮಾರ್. ದೇವೇಂದ್ರ ಕುಮಾರ್ ಜೋಶಿ ಅಂಡಮಾನ್ ಮತ್ತು ನಿಕೋಬಾರ್ನ ಲೆಫ್ಟಿನೆಂಟ್ ಗವರ್ನರ್. ಸೊ ಈ ಕೇಂದ್ರಾಡಳಿತ ಪ್ರದೇಶದ ಲೆಫ್ಟಿನೆಂಟ್ ಗವರ್ನರ್ ದೇವೇಂದ್ರ ಕುಮಾರ್ ಜೋಶಿ. ಅಂಡಮಾನ್ ನಿಕೋಬಾರ್ನ ರಾಜಧಾನಿ ಪೋರ್ಟ್ ಬ್ಲೇರ್. ಪೋರ್ಟ್ ಬ್ಲೇರ್ ಇದರ ರಾಜಧಾನಿ. ಇದಕ್ಕೆ ಪ್ರಸ್ತುತ ಹೊಸದಾಗಿ ಇನ್ನೊಂದು ಹೆಸರು ಇಡಲಾಗಿದೆ, ಏನು ಕೇಳಿದ್ರೆ ವಿಜಯಪುರಂ. ಹಾಗಾಗಿ ನೀವು ರಾಜಧಾನಿ ಯಾವುದು ಕೇಳಿದ್ರೆ ವಿಜಯಪುರಂ ಅಂತಲೇ ಹೇಳಬೇಕಾಗತ್ತೆ. ಲಡಾಖ್ನ ಲೆಫ್ಟಿನೆಂಟ್ ಗವರ್ನರ್ ಯಾರು? ಸರಿಯಾದ ಉತ್ತರ BD Mishra. Option C is the right answer, BD Mishra. Ladakh ಯಾವಾಗ ಸ್ಥಾಪನೆ ಆಯಿತು ಕೇಳಿದ್ರೆ, ಲಡಾಖ್ ಅಕ್ಟೋಬರ್ 31. ಆಗಲೇ ನಾವು ಹೇಳಿದ್ವಿ ಜಮ್ಮು ಕಾಶ್ಮೀರ ಯಾವಾಗ ಒಂದು ಕೇಂದ್ರಾಡಳಿತ ಪ್ರದೇಶ ಆಯಿತು ಅಂತೇಳಿ. ಸೊ ಲಡಾಖ್ ಕೂಡ ಅಕ್ಟೋಬರ್ 31, 2019ರಲ್ಲಿ ಕೇಂದ್ರಾಡಳಿತ ಪ್ರದೇಶವಾಗಿ, ಕೇಂದ್ರ ಶಾಸನ ಪ್ರದೇಶವಾಗಿ ಆಯ್ಕೆಯಾಯಿತು. ಸೊ ಲಡಾಖ್ನ ರಾಜಧಾನಿಗಳು ಲೇಹ್ ಮತ್ತು ಕಾರ್ಗಿಲ್. ಲೇಹ್ ಮತ್ತು ಕಾರ್ಗಿಲ್ ಎರಡೂ ಕೂಡ ಲಡಾಖ್ನ ರಾಜಧಾನಿಗಳು, ನೆನಪಿರಲಿ, ಲೇಹ್ ಮತ್ತು ಕಾರ್ಗಿಲ್. ಲಕ್ಷದ್ವೀಪದ ಅಡ್ಮಿನಿಸ್ಟ್ರೇಟರ್ ಯಾರು? ಲಕ್ಷದ್ವೀಪದ ಪ್ರಮುಖ ಅಧಿಕಾರಿಯನ್ನು ಅಡ್ಮಿನಿಸ್ಟ್ರೇಟರ್ ಅಂತ ಕರೀತಾರೆ. ಸೊ ಇದರ administrator Prafulla K Patel, option Prafulla Khoda Patel. So ಲಕ್ಷದ್ವೀಪದ ಬಗ್ಗೆ ಹೇಳೋದಾದ್ರೆ ಲಕ್ಷದ್ವೀಪದ ರಾಜಧಾನಿ ಕವರೆಟ್ಟಿ.
ದಾದ್ರಾ ಮತ್ತು ನಗರ ಹವೇಲಿ, ಇನ್ನು ದಾಮನ್ ಮತ್ತು ದಿಯು ಇದರ ಅಡ್ಮಿನಿಸ್ಟ್ರೇಟರ್ ಯಾರು? ಇದು ಕೂಡ ಪ್ರಫುಲ್ಲ ಕೋದಾ ಪಟೇಲ್ ಅವರೇ ಆಗಿರ್ತಾರೆ. Option D is the right answer. So ಇದರ ದಾದ್ರಾ ನಗರ ಹವೇಲಿ ಮತ್ತು ದಾಮನ್ ಮತ್ತು ಡಿಯು ಇದರೆಲ್ಲದರ ರಾಜಧಾನಿ ದಮನ್. ಸ್ನೇಹಿತರೆ, ಲಾಸ್ಟ್ ಕ್ವಶನ್ ಈ ರೀತಿ ಇದೆ, ಚಂಡೀಗಢದ ಅಡ್ಮಿನಿಸ್ಟ್ರೇಟರ್ ಯಾರು? ಆಪ್ಷನ್ಸ್ ಈ ರೀತಿ ಇದೆ: ಎನ್ ರಂಗಸ್ವಾಮಿ, ದೇವೇಂದ್ರ ಕುಮಾರ್ ಜೋಶಿ, ಗುಲಾಬ್ ಚಂದ್ ಕಟಾರಿಯಾ, ಪ್ರಫುಲ್ಲ ಕೋದಾ ಪಟೇಲ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ವಿದ್ಯಾರ್ಥಿಗಳಿಗೆ ಅತ್ಯಂತ ಉಪಯುಕ್ತವಾಗುವಂಥ ಒಂದು ಸೆಷನ್ ಇದು, ಮುಖ್ಯಮಂತ್ರಿಗಳು ಮತ್ತು ರಾಜ್ಯಪಾಲರುಗಳು. ಆದಷ್ಟು ನಿಮ್ಮ ಸ್ನೇಹಿತರಿಗೆ, ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.